ಅದ್ರ ಜೊತೆಗೆ ನನ್ನದೇ ಆದಂಥ ಕೆಲವು ಸಿದ್ಧಾಂತಗಳನ್ನ ಹೇಳಿ, ನೋಡ್ರಿ, ನೀವು ಬಂದ ಮೇಲೆ ನೀವು ಹಿಂಗ್ ಮಾಡ್ಬೇಕು, ನೀವು ಹಿಂಗ್ ಮಾಡ್ಬೇಕು, ನಾವು ಏನ್ ಮಾತಾಡ ನಾನು ನಿಮ್ಗೆ ಹೇಳೋದು ಬೇಡ, ರಾಜಕಾರಣ ಆಗುತ್ತೆ. ನೀವು ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿದ್ರಪ್ಪ ಅಂತಂದ್ರೆ ಖಂಡಿತವಾಗಿ ಜನ ಎಲ್ಲರೂ ಅಪ್ರಿಸಿಯೇಟ್ ಮಾಡ್ತಾರೆ, ಕಾರ್ಯಕರ್ತರಿಗೆ ಒಳ್ಳೇದಾಗ್ತದೆ, ಸಮಾಜಕ್ಕೆ ಒಳ್ಳೇದಾಗ್ತದೆ. ಯುವಕರಿಗೆ ಏನ್ ನೀವು ರಾಜಕಾರಣ ಬರುವಂತ ಯುವಕರಿಗೆ ಇವತ್ತು ಏನು, ಇವತ್ತು ರಾಜಕಾರಣ ಅನ್ನೋದೇ ಏನಾಗಿದೆ, ಒಂದು ಜಾತಿ ರಾಜಕಾರಣ ಹೋಗ್ಬಿಟ್ಟಿದೆ, ಒಂದು ಭ್ರಷ್ಟ ರಾಜಕೀಯ ವ್ಯವಸ್ಥೆ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಇದು ಯುವಕರಿಗೆ ಒಂದು ಮಾರ್ಗದರ್ಶನ ಆಗ್ಬೇಕು, ಇದೊಂದು ಏನಪ್ಪಾ ಅಂದ್ರೆ ಇದೊಂದು ಪಾಠ ಆಗ್ಬೇಕು, ಅಂತಹ ಆಡಳಿತವನ್ನ ತಾಲೂಕಿನಲ್ಲಿ ಕೊಡಬೇಕು. ಅದಕ್ಕೆ ನಮ್ಮದೇ ಆದಂಥ ಸಿದ್ಧಾಂತಗಳು ಅದಾವ ಅನ್ನುವಂಥ ಮಾತನ್ನ ಹೇಳಿ ಕೆಲವು ವಿಷಯಗಳನ್ನ ಚರ್ಚೆ ಮಾಡಿ, ಯಾಕೋ ಏನೋ ನಮಗೆ ಅದು ನಾನು ಭಾಗವಹಿಸಕ್ಕೆ ಹೋಗ್ಲಿಲ್ಲ. ನನಗೆ ಅದು ಹಿಂಗಾಗಿ ನಾನು ಬೇಡಪ್ಪ, ನಮ್ಮಷ್ಟಕ್ಕೆ ನಾವು ಆರಾಮಾಗಿದ್ದಾಯ್ತು ಅಂತೇಳಿ ನಾವು ಅದೇ ನಾವು ಭಾಳ ಜನ ಅಂದ್ರು, ಇಲ್ಲ ನೀವು ಕಾರ್ಯಕರ್ತರು ಬಿಟ್ಟು ದೂರ ಅದಿರಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಾ ಎಂದೂ ಕೂಡ ಕಾರ್ಯಕರ್ತರು ಬಿಟ್ಟು ನಾನು ದೂರ ಇಲ್ಲ. ನಾನು 20 ವರ್ಷ ನಾನು ಕಾರ್ಯಕರ್ತ ಜೊತೆಗೆ ಇದ್ದೀನಿ. ನಾನು ಸ್ವಲ್ಪ ದಿನ, ಯಾಕಂದ್ರೆ ನಮ್ಮ ಜೀವನ ಹೆಂಗಾಗ್ಬಿಟ್ಟಿದೆಯಪ್ಪ ಅಂದ್ರೆ 20 ವರ್ಷ ಮನೆ ಮಠ ಎಲ್ಲ ಬಿಟ್ಟು 24 ಹಳ್ಳಿ ಒಳಗೆ ನಾವು ಕೆಲಸ ಮಾಡಿದ್ವಿ. ನಮಗೂ ಈಗ ಏನಾಗಿದೆ, ಎರಡು ಮಕ್ಳು ಅದಾವ, ಮನ್ಯಾಗ ಹೆಂಡ್ರ ಅದಾರ, ಇಟ್ಟು ದಿನ ನಾವು ದುಡಿಬೇಕು ಸ್ವಲ್ಪ, ಯಾಕಂದ್ರೆ ನಮ್ಮ ಸಂಸಾರ ನಮ್ಗೆ ನೋಡ್ಬೇಕು. ಹಿಂಗಾಗಿ ಸ್ವಲ್ಪ ವೈಯಕ್ತಿಕ ಕೆಲಸಗಳು ಮಾಡೋದ್ರ ಜೊತೆಗೆ ನನಗೆ ಆದ್ರೆ.